ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕನ್ಯಾ ರಾಶಿಯವರ ಜೀವನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕಿನವರೆಗೂ ಕೂಡ ಯಾವೆಲ್ಲ ರೀತಿಯ ಅದ್ಭುತಗಳು, ಯಾವ ರೀತಿಯ ಲಾಭವನ್ನು ಪಡೆದುಕೊಳ್ತಾರೆ. ಈ ಒಂದು ಭಯಂಕರವಾಗಿರುವ ಶಕ್ತಿಶಾಲಿ ಹುಣ್ಣಿಮೆಯ ನಂತರ ಕನ್ಯಾ ರಾಶಿಯವರ ಜೀವನದಲ್ಲಿ ಇದೇ ಆಗುತ್ತದೆ. ವೃತ್ತಿ ಜೀವನದಲ್ಲಿ, ವ್ಯವಹಾರದಲ್ಲಿ ಈ ರಾಶಿಯವರು ಬಹಳಷ್ಟು ಬದಲಾವಣೆಯನ್ನು ಕಂಡುಕೊಳ್ತಾರೆ. ಇವರು ಬಹಳಷ್ಟು ಶಕ್ತಿಶಾಲಿಯಾಗಿ ಜೀವನದ ಹೋರಾಟದಲ್ಲಿ ವಿಜಯವನ್ನು ಸಾಧಿಸುತ್ತಾರೋ ಅಥವಾ ಯಾವ ರೀತಿ ಕಷ್ಟಗಳ ಸುರಿಮಾಲೆಯನ್ನು ಪಡೆದುಕೊಂಡು ನೆಮ್ಮದಿಯನ್ನು ಕಳೆದುಕೊಳ್ತಾರೋ ಅಥವಾ ಎಲ್ಲವನ್ನ ನಿಭಾಯಿಸುವಂತಹ ಪ್ರೇರೇಪಣೆಯನ್ನು ಭಗವಂತನಿಂದ ಕಂಡುಕೊಳ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇವರ ಮನೆಯಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ ಈ ಒಂದು ಹುಣ್ಣಿಮೆ ನಂತರ ಅಂತ ತಿಳ್ಕೊಂಡ್ರೆ ಖಂಡಿತವಾಗಿಯೂ ಆಶ್ಚರ್ಯ ಪಡ್ತಾರೆ. ಇವರ ಜೀವನವೇ ವಿಶೇಷವಾದ ರೀತಿಯಿಂದ ಕೂಡಿರುತ್ತದೆ. ಇವರ ಜೀವನದಲ್ಲಿ ಸಾಕಷ್ಟು ರೀತಿಯ ಉತ್ತಮವಾದ ಫಲಾನುಫಲವನ್ನು ಪಡೆದುಕೊಳ್ಳಲಿದ್ದಾರೆ. ಹಾಗಾದರೆ ನೀವು ಕೂಡ ಕನ್ಯಾ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಕನ್ಯಾ ರಾಶಿಯವರಿಗೆ ಮುಂದಿನ ಏಳು ದಿನಗಳಲ್ಲಿ ಏನೆಲ್ಲ ನಡೆಯುತ್ತದೆ ಎಂದು ತಿಳಿದುಕೊಳ್ಳೋಣ. ಮೊದಲಿಗೆ ಈ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಅದೃಷ್ಟದ ಸುರಿಮಳೆಯ ಜೊತೆಗೆ ನಿಮ್ಮ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ನೀವು ವಿಶೇಷವಾಗಿ ಶಕ್ತಿ ಸಾಮರ್ಥ್ಯವನ್ನು ಪಡ್ಕೊಳ್ತೀರಾ. ಕನ್ಯಾ ರಾಶಿಯವರು ಅನೇಕ ರೀತಿಯ ಒಳ್ಳೆಯ ಗುಣಗಳನ್ನು ಹೊಂದಿರ್ತಾರೆ. ಅವರು ಬುದ್ಧಿವಂತಿಕೆ, ವೀಕ್ಷಣೆ ಮತ್ತು ಧೈರ್ಯದಿಂದ ತುಂಬಿರುವಂತಹ ವ್ಯಕ್ತಿತ್ವ ಇವರದಾಗಿರುತ್ತದೆ. ಇವರು ಏನೇ ಮಾಡಿದರೂ ಕೂಡ ಮೊದಲು ಯೋಚಿಸುತ್ತಾರೆ ಮತ್ತು ಬುದ್ಧಿವಂತಿಕೆಯಿಂದ ಮಾಡುತ್ತಾರೆ. ಅವರ ಜೀವನದಲ್ಲಿ ಎದುರಿಸುವ ಸಮಸ್ಯೆಗಳನ್ನು ಸಂಪೂರ್ಣ ಧೈರ್ಯದಿಂದ ಎದುರಿಸುತ್ತಾರೆ. ಹಿಂದೆ ಅನೇಕ ಕಷ್ಟಗಳು ಮತ್ತು ದುಃಖಗಳನ್ನು ಎದುರಿಸಿದ್ದರೂ ಕೂಡ ಆ ಅನುಭವಗಳಿಂದಾಗಿ ನೀವು ಬಲಶಾಲಿಯಾಗಿರ್ತೀರಾ. ಈ ಸಂದರ್ಭ ಅಕ್ಟೋಬರ್ ತಿಂಗಳು ನಿಮ್ಮ ಜೀವನದ ಅದ್ಭುತವಾದ ಹೊಸ ಅಧ್ಯಾಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ನೀವು ಲಾಭವನ್ನು ಕಂಡುಕೊಳ್ತೀರಾ. ಎಲ್ಲ ರೀತಿಯ ಕಷ್ಟಗಳಿಂದ ಸಂಪೂರ್ಣವಾಗಿ ಹೊರಗೆ ಬರ್ತೀರಾ. ಅನೇಕ ರೀತಿಯ ವಿಷಯಗಳನ್ನು ಕೂಡ ಕಳೆದುಕೊಂಡಿದ್ದೀರಾ ಮತ್ತು ಹೊಸದಾದ ವಿಷಯಗಳನ್ನು ನಿಮ್ಮ ಜೀವನದಲ್ಲಿ ಕಲಿತುಕೊಂಡು ಅಳವಡಿಸಿಕೊಂಡಿದ್ದೀರಾ. ಕುಟುಂಬ ಜವಾಬ್ದಾರಿಗಳ ಹೊರೆಯನ್ನು ತೆಗೆದುಕೊಳ್ಳಲು ತುಂಬ ಶ್ರಮಿಸಿದ್ದೀರಿ. ನಿಮ್ಮ ದೊಡ್ಡ ಲಕ್ಷಣವೆಂದರೆ ನೀವು ಈ ಜವಾಬ್ದಾರಿಗಳನ್ನು ಪ್ರೀತಿಯಿಂದ ಹೊರುತ್ತೀರಿ. ಬುಧವು ನಿಮ್ಮ ಕನ್ಯಾ ರಾಶಿಯ ಅಧಿಪತಿಯಾಗಿರೋದ್ರಿಂದ ಮುಂದಿನ ಏಳು ದಿನಗಳಲ್ಲಿ ನೀವು ಅದೃಷ್ಟಶಾಲಿಯಾಗಿರ್ತೀರಾ. ಈ ಒಂದು ಹುಣ್ಣಿಮೆ ಕೂಡ ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತದೆ. ಅಷ್ಟೇ ಅಲ್ಲದೆ ನೀವು ಈ ದಿನದ ಶನಿಯಿಂದ ಮುಕ್ತರಾಗಿರ್ತೀರಾ ಮತ್ತು ಹಿಂದಿನ ಅನೇಕ ಚಿಂತೆಗಳು ಮತ್ತು ಅಡೆತಡೆಗಳನ್ನು ತೆಗೆದುಹಾಕಲಾಗುತ್ತೆ. ಇದು ಹೊಸ ಆಶಾವಾದದ ಹಂತದ ಸಂಕೇತ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಅವಧಿಯಲ್ಲಿ ನೀವು ನೇರವಾಗಿ ನೋಡುವಂತಹ ಫಲಿತಾಂಶಗಳನ್ನು ನೋಡ್ತೀರಾ. ನೀವು ಏನೇ ಮಾಡಿದರೂ ಕೂಡ ಅದು ಉತ್ತಮ ಲಾಭವನ್ನು ತರುತ್ತದೆ ಮತ್ತು ಮುಂದಿರುವ ಅಡೆತಡೆಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತವೆ.
ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸುವುದರ ಜೊತೆಗೆ ಮನೆಯಲ್ಲಿ ಸಂಪತ್ತು ಮತ್ತು ಸಂಪನ್ಮೂಲಗಳು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ನಿಮ್ಮ ಮಾರ್ಗ ಸುಲಭವಾಗಿರುತ್ತದೆ. ಆರ್ಥಿಕವಾಗಿ ಭದ್ರತೆಯನ್ನ ಪಡ್ಕೊಳ್ತೀರಾ. ನಿಮ್ಮನ್ನ ಭೇಟಿ ಮಾಡುವಂತಹ ನಿಮ್ಮ ಕುಟುಂಬದಲ್ಲಿನ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ತೀರಾ. ಯಾವುದೇ ಕಷ್ಟಗಳು ಬಂದರೂ ಕೂಡ ಅದರಿಂದ ಹೊರಬರುವಂತಹ ಮಾರ್ಗವು ನಿಮಗೆ ಸ್ಪಷ್ಟವಾಗಿ ಗೋಚರಿಸುತ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನಿಮ್ಮ ಹೃದಯದಲ್ಲಿರುವಂತಹ ಹೊರೆಗಳು, ತೊಂದರೆಗಳು ಸಮತೋಲನದಲ್ಲಿ ಇರ್ತಾ ಹೋಗುತ್ತೆ. ನೀವು ಇತರರ ದುಃಖದಿಂದ ಮುಕ್ತಿಯಾಗ್ತೀರಾ ಮತ್ತು ಒಳ್ಳೆಯ ಸಿಹಿ ಸುದ್ದಿಯನ್ನು ಕೇಳಲು ಅವಕಾಶಗಳು ಸಿಗ್ತಾ ಹೋಗುತ್ತೆ. ಹಿಂದೆ ನಿಲ್ಲಿಸಿದಂತಹ ಕೆಲಸಗಳನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಪೂರ್ಣಗೊಳಿಸಿಕೊಳ್ಳಬಹುದು. ಅದನ್ನು ಪುನಃ ಪ್ರಾರಂಭಿಸಲು ನಿಮಗೆ ಶಕ್ತಿ, ಅವಕಾಶಗಳು ಸಿಗುತ್ತೆ. ಇನ್ನು ನೀವು ಹಿಂದಿನಿಂದ ತೋರಿಸುವ ಗಮನ, ಪರಿಶ್ರಮ ಮತ್ತು ಧೈರ್ಯವು ಸಣ್ಣ ವಿಜಯಗಳಾಗಿ ಬದಲಾಗಿ ದೊಡ್ಡ ದೊಡ್ಡ ಬದಲಾವಣೆಗೆ ಕಾರಣವಾಗಿ ಕೊಡುಗೆಯನ್ನು ನೀಡ್ತಾ ಹೋಗುತ್ತೆ. ಇನ್ನು ಭರವಸೆಯನ್ನ ಬಿಡಬೇಡಿ. ನೀವು ಮಾಡಿದ ಕಠಿಣ ಪರಿಶ್ರಮಕ್ಕೆ ಖಂಡಿತವಾಗಿ ಕೂಡ ಪ್ರತಿಫಲ ಸಿಗುತ್ತೆ. ಶಾಂತಿ, ಆರ್ಥಿಕ ಸಮೃದ್ಧಿ ಮತ್ತು ಕುಟುಂಬದ ಸಂತೋಷವು ನಿಧಾನವಾಗಿ ನಿಮ್ಮ ಜೀವನದಲ್ಲಿ ಬರುತ್ತದೆ. ಇದು ನೀವು ಬಯಸುವಂತಹ ಸಂತೋಷಕ್ಕೆ ಕಾರಣವಾಗುತ್ತೆ. ಕನ್ಯಾ ರಾಶಿಯವರು ಹೆಚ್ಚು ಕೋಪಗೊಂಡಷ್ಟು ಅವರ ಹೃದಯ ಹೆಚ್ಚು ಪ್ರೀತಿಸುತ್ತವೆ. ಅವರ ಕೋಪವು ಕೇವಲ ಕ್ಷಣಿಕವಾಗಿರುತ್ತೆ, ಆದರೆ ಅವರ ಪ್ರೀತಿ ಮತ್ತು ವಾತ್ಸಲ್ಯ ಶಾಶ್ವತವಾಗಿರುತ್ತೆ. ಈ ಒಂದು ಅಕ್ಟೋಬರ್ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ದಿನಗಳ ನಂತರ ನಿಮ್ಮ ಮನೆಯಲ್ಲಿ ಅದ್ಭುತವಾದ ಘಟನೆ ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ನಡೀತಾ ಹೋಗುತ್ತೆ. ನೀವು ಬಾಹ್ಯವಾಗಿ ಮಾತ್ರವಲ್ಲದೆ ಹೃದಯದಲ್ಲೂ ಕೂಡ ಸುಂದರವಾಗಿರ್ತೀರಾ. ಮೃದು ಹೃದಯ ಮತ್ತು ಶುದ್ಧ ಆಲೋಚನೆಗಳು ಅವರನ್ನು ವಿಶೇಷ ಮಾಡ್ತಾ ಹೋಗುತ್ತೆ. ಎಲ್ಲರೊಂದಿಗೂ ಪ್ರೀತಿಯಿಂದ ಮತ್ತು ಪ್ರಾಮಾಣಿಕವಾಗಿ ಮಾತನಾಡುವುದು ಅವರ ಸಹಜ ಸ್ವಭಾವವಾಗಿದೆ. ಅವರು ಸುಳ್ಳು ಹೇಳುವುದೇ ಇಲ್ಲ, ಸತ್ಯವನ್ನು ಹೇಳುವ ಧೈರ್ಯ ಅವರಲ್ಲಿದೆ. ಈ ಪ್ರಾಮಾಣಿಕ ಸ್ವಭಾವದಿಂದಾಗಿ ಕೆಲವರು ಅವರಿಂದ ದೂರವಾಗ್ತಾ ಹೋಗ್ತಾರೆ. ಆದರೆ ಅವರನ್ನು ನಿಜವಾಗಿಯೂ ಅರ್ಥ ಮಾಡಿಕೊಳ್ಳುವವರು ತಮ್ಮ ತಮ್ಮ ಜೀವನದುದ್ದಕ್ಕೂ ಅವರ ಹತ್ತಿರವೇ ಇರ್ತಾರೆ. ಕನ್ಯಾ ರಾಶಿಯವರು ತಮ್ಮ ಪ್ರೀತಿ ಪಾತ್ರರಿಗಾಗಿ ಏನು ಬೇಕಾದರೂ ತ್ಯಾಗ ಮಾಡಲು ಸಿದ್ಧವಾಗಿರ್ತಾರೆ. ಯಾರಿಗೂ ಸಮಸ್ಯೆ ಇದ್ದರೂ ಅವರು ಹಿಂದೆ ಸರಿಯದೆ ಅವರ ಜೊತೆ ನಿಲ್ತಾರೆ. ಮೋಸ ಮಾಡುವುದು ಅವರ ಸ್ವಭಾವವಲ್ಲ. ಆದರೆ ದುಃಖದ ವಿಷಯವೆಂದರೆ ಕೆಲವರು ಅವರನ್ನು ಮೋಸ ಮಾಡುತ್ತಾರೆ. ಆದರೂ ಅವರ ಹೃದಯಗಳು ಚಿಕ್ಕದಲ್ಲ. ಅವರು ದಯೆ ಮತ್ತು ಪ್ರೀತಿಯಿಂದ ಮುಂದುವರಿಯುತ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿರುತ್ತೆ. ಇಲ್ಲಿಯವರೆಗೆ ಎದುರಿಸಿದಂತಹ ಕಷ್ಟಗಳು ಮತ್ತು ದುಃಖಗಳು ಕ್ರಮೇಣ ಮಾಯವಾಗುತ್ತದೆ. ಅದೃಷ್ಟ ನಿಮ್ಮ ಕಡೆ ಇರೋದ್ರಿಂದ ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ಅನಿರೀಕ್ಷಿತ ಲಾಭ ಸಿಗ್ತಾ ಹೋಗುತ್ತೆ. ನೀವು ಆರ್ಥಿಕವಾಗಿ ಸುಧಾರಿಸುತ್ತೀರಾ ಮತ್ತು ಸಾಲಗಳ ಹೊರೆಯಿಂದ ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ನಿಲ್ಲಿಸಿದಂತಹ ಕೆಲಸಗಳು ಮತ್ತೆ ಪ್ರಾರಂಭವಾಗುತ್ತೆ ಮತ್ತು ಪೂರ್ಣಗೊಳ್ತಾ ಹೋಗುತ್ತೆ. ನಿಮಗಾಗಿ ಸಮಯ ಬದಲಾಗುತ್ತೆ. ಈ ರಾಶಿಯವರಿಗೆ ಒಳ್ಳೆಯ ಸಿಹಿ ಸುದ್ದಿಗಳು ಕೂಡ ಕೇಳಿ ಬರ್ತಾ ಇರುತ್ತೆ.
ನೀವು ಒಳ್ಳೆಯ ಸುದ್ದಿಯನ್ನು ಕೇಳ್ತೀರಾ, ಹೊಸ ಅವಕಾಶಗಳು ಬರುತ್ತವೆ. ನಾಳೆಯಿಂದ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತೆ. ನೀವು ಕಾಯುತ್ತಿದ್ದ ಒಳ್ಳೆಯ ದಿನಗಳು ನಿಜವಾಗಿಯೂ ನಿಮ್ಮ ಕಡೆ ಧಾವಿಸುತ್ತವೆ. ಕನ್ಯಾ ರಾಶಿಯವರು ಹೊಂದಿರುವಂತಹ ತಾಳ್ಮೆ, ಧೈರ್ಯ ಮತ್ತು ಪ್ರೀತಿ ಇವೆಲ್ಲವೂ ಒಟ್ಟಾರೆಯಾಗಿ ಅವರ ಭವಿಷ್ಯವನ್ನು ಉಜ್ವಲ ಮಾಡುತ್ತದೆ. ಕನ್ಯಾ ರಾಶಿಯವರು ತಮ್ಮ ಕಠಿಣ ಪರಿಶ್ರಮಕ್ಕೆ ಅರ್ಹವಾದ ಫಲಿತಾಂಶವನ್ನು ಖಂಡಿತವಾಗಿಯೂ ಪಡೆಯಲಿದ್ದಾರೆ. ಇವರು ಇಲ್ಲಿಯವರೆಗೂ ಮಾಡಿದ ಕಠಿಣ ಪರಿಶ್ರಮ ವ್ಯರ್ಥವಾಗುವುದಿಲ್ಲ.
ಅದೃಷ್ಟ ಈಗ ನಿಮ್ಮ ಕಡೆ ತಿರುಗುತ್ತಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅಂದರೆ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ದೈವಿಕ ಅನುಗ್ರಹವು ಉನ್ನತ ಮಟ್ಟದಲ್ಲಿರುತ್ತೆ. ಈ ದೈವಿಕ ಅನುಗ್ರಹದಿಂದಾಗಿ ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ ಯಶಸ್ವಿಯಾಗ್ತಾ ಹೋಗುತ್ತೆ ಮತ್ತು ಯಶಸ್ಸು ಪ್ರತಿ ಹೆಜ್ಜೆಯಲ್ಲೂ ನಿಮ್ಮೊಂದಿಗೆ ಇರುತ್ತೆ. ಈ ಸಂದರ್ಭ ಲಕ್ಷ್ಮೀ ದೇವಿಯ ಸಂಪೂರ್ಣವಾದ ಅನುಗ್ರಹದಿಂದಾಗಿ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತೆ, ಸಾಲದ ಸಮಸ್ಯೆಯಿಂದ ಪರಿಹಾರ ಸಿಗ್ತಾ ಹೋಗುತ್ತೆ. ಇನ್ನು ನೀವು ಎದುರಿಸಿರುವಂತಹ ಎಲ್ಲ ರೀತಿಯ ತೊಂದರೆಗಳು, ಶತ್ರುಗಳ ಕಾಟ ಕ್ರಮೇಣವಾಗಿ ಕಣ್ಮರೆಯಾಗೋದ್ರಿಂದ ನೀವು ಅದೃಷ್ಟವಂತರು. ಈ ಒಂದು ಸಮಯ ನಿಮ್ಮ ಪರವಾಗಿ ಬದಲಾಗುತ್ತಿದೆ. ಹೊಸ ಉತ್ಸಾಹ, ಹೊಸ ಅವಕಾಶಗಳೊಂದಿಗೆ ಜೀವನ ಮುಂದುವರಿಯುತ್ತದೆ. ನೀವು ಕನಸು ಕಂಡ ಹಾಗೆ ನಿಮ್ಮ ಜೀವನ ಸರಾಗವಾಗಿ ನಡೆಯುತ್ತದೆ. ನಿಮಗೆ ನೀಡಲಾಗಿರುವಂತಹ ದೈವಿಕ ಸಹಾಯದ ಅನುಭವವು ಪೂರ್ಣ ಚಮತ್ಕಾರದಂತೆ ಭಾವಿಸುತ್ತದೆ. ಆ ದೈವಿಕ ಜೀವಿ ಯಾರು ಎಂದು ನಿಮಗೆ ತಿಳಿದಾಗ ನೀವು ನಿಜವಾಗಿ ಕೂಡ ಆಶ್ಚರ್ಯ ಪಡ್ತೀರಾ. ಏಕೆಂದರೆ ಆ ಶಕ್ತಿ ಯಾವಾಗಲೂ ನಿಮ್ಮೊಂದಿಗೆ. ಆ ಅವಧಿಯಲ್ಲಿ ವಿದ್ಯಾರ್ಥಿಗಳಿಗೆ ಹೆಚ್ಚು ಮಂಗಳಕರವಾಗಿರುತ್ತದೆ. ಅಧ್ಯಯನದಲ್ಲಿ ಏಕಾಗ್ರತೆ ಹೆಚ್ಚಾಗುವಂತೆ ಮತ್ತು ಉತ್ತಮ ಫಲಿತಾಂಶಗಳು ದೊರೆಯುವಂತೆ ಕಠಿಣವಾಗಿ ಕೆಲಸ ಮಾಡಿದಂತಹ ವಿದ್ಯಾರ್ಥಿಗಳು ಉತ್ತಮವಾದ ಮಟ್ಟವನ್ನು ತಲುಪುತ್ತಾರೆ. ಇಲ್ಲಿಯವರೆಗೂ ವ್ಯಾಪಾರಿಗಳು ಎದುರಿಸಿದಂತಹ ಬಹಳಷ್ಟು ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಸ್ಥಗಿತಗೊಂಡ ಕೆಲಸಗಳು ಮತ್ತೆ ಪ್ರಾರಂಭವಾಗುತ್ತೆ. ಹೊಸ ಒಪ್ಪಂದಗಳು ಮತ್ತು ಉತ್ತಮ ಲಾಭಗಳನ್ನು ಬರಲು ಪ್ರಾರಂಭ ಮಾಡ್ತಾ ಹೋಗುತ್ತೆ. ಇನ್ನು ವ್ಯಾಪಾರ ಸುಗಮವಾಗಿ ನಡೆಯೋದ್ರಿಂದ ನಿಮ್ಮ ಜೀವನದಲ್ಲಿ ಸಂತೋಷವನ್ನು ಹೊತ್ತು ತರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಉದ್ಯೋಗಿಗಳಿಗೆ ಇದು ಅದೃಷ್ಟದ ಅವಧಿಯಾಗಿದೆ. ನಿಮ್ಮ ಮೇಲಾಧಿಕಾರಿಗಳಿಂದ ನಿಮಗೆ ಮೆಚ್ಚುಗೆ ಸಿಗ್ತಾ ಹೋಗುತ್ತೆ. ಬಡ್ತಿ ಮತ್ತು ಸಂಬಳ ಹೆಚ್ಚಳದಂತಹ ಒಳ್ಳೆಯ ಸಿಹಿ ಸುದ್ದಿಗಳು ನಿಮ್ಮ ಕಿವಿಗೆ ಬೀಳ್ತವೆ. ನಿಮ್ಮ ಜೀವನವನ್ನು ಹೆಚ್ಚು ಸಂತೋಷಕರ ಮತ್ತು ಆರಾಮದಾಯಕವಾಗಿ ಮಾಡುವಂತಹ ಈ ಒಂದು ಅಕ್ಟೋಬರ್ ತಿಂಗಳ ಏಳು ದಿನಗಳು ಬಹುಮುಖ್ಯವಾದ ಸಮಯ. ಈ ಸಂದರ್ಭದಲ್ಲಿ ಯಾವುದೇ ಚಿಕ್ಕ ಪುಟ್ಟ ಒಂದು ವಿಶೇಷವಾದ ಸಂಗತಿಗಳು ಬಂದರೂ ಕೂಡ ಅದನ್ನು ನೀವು ವಿಜೃಂಭಣೆಯಿಂದ ಆದರದಿಂದ ಸ್ವಾಗತಿಸಿ. ಇದರಿಂದ ಮನಸ್ಸು ಸಂತೋಷವಾಗಿರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಈ ಅವಧಿಯು ಹೊಸದಾಗಿರುತ್ತೆ. ಒಳ್ಳೆಯ ಸಿಹಿ ಸುದ್ದಿಗಳು ಹೆಚ್ಚಾಗ್ತಾ ಹೋಗುತ್ತೆ. ಕಷ್ಟಗಳು ದೂರವಾಗುತ್ತೆ ಮತ್ತು ಜೀವನ ಉಜ್ವಲವಾಗಿರುತ್ತೆ. ದೀರ್ಘಕಾಲದಿಂದ ಕೆಲಸಕ್ಕಾಗಿ ಕಾಯುತ್ತಿರುವಂಥವರಿಗೆ ಶೀಘ್ರವೇ ಒಳ್ಳೆಯ ಕೆಲಸ ಸಿಗಲಿದ್ದು, ನೀವು ತೋರಿಸುವ ಪರಿಶ್ರಮ ಮತ್ತು ತಾಳ್ಮೆ ವ್ಯರ್ಥವಾಗೋದಿಲ್ಲ ಮತ್ತು ಫಲ ನೀಡುತ್ತದೆ. ಕನ್ಯಾ ರಾಶಿಯವರು ಸ್ವಾಭಾವಿಕವಾಗಿ ನಿರಂತರ ಅವರು ಪ್ರಾರಂಭಿಸುವ ಯಾವುದೇ ಕೆಲಸ ಪೂರ್ಣಗೊಳ್ಳದಿದ್ದರೆ ಅದನ್ನು ಕೈ ಬಿಡುವ ಮಾತೇ ಇರೋದಿಲ್ಲ. ಅಲ್ಲಿ ನಿಮ್ಮ ಬಗ್ಗೆ ಇರುವಂತಹ ಯಶಸ್ಸಿಗೆ ಕಾರಣವಾಗ್ತಾ ಹೋಗುತ್ತೆ. ಈ ಒಂದು ವಿಶೇಷವಾದ ವ್ಯಕ್ತಿತ್ವದಿಂದ ಎಲ್ಲರನ್ನ ಕೂಡ ಆಕರ್ಷಣೆ ಮಾಡ್ತೀರಾ. ಇನ್ನು ಏನು ಮಾಡಬೇಕೆಂದು ಭಾವಿಸುತ್ತಾರೋ ಅದನ್ನು ಮಾಡೇ ಮಾಡುತ್ತಾರೆ. ಅವರು ಇತರರು ಹೇಳುವಂತಹ ಮಾರ್ಗವನ್ನು ಅನುಸರಿಸೋದಿಲ್ಲ, ಆದರೆ ಅವರು ನಂಬುವ ಮಾರ್ಗವನ್ನು ಮಾತ್ರ ಅನುಸರಿಸ್ತಾರೆ. ಕನ್ಯಾ ರಾಶಿಯವರು ತುಂಬ ಕರುಣಾಮಯಿ. ಅವರು ಬೇರೆಯವರನ್ನ ನೋವನ್ನು ನಿರ್ಲಕ್ಷಿಸಲು ಸಾಧ್ಯವಿಲ್ಲ. ಅವರು ಎಲ್ಲರಿಗೂ ಸಹಾಯ ಮಾಡಲು ಪ್ರಯತ್ನ ಮಾಡ್ತಾರೆ. ಅವರು ಜೀವನದಲ್ಲಿ ಬಹಳಷ್ಟು ಹಣವನ್ನು ಗಳಿಸುತ್ತಾರೆ ಮತ್ತು ತಮ್ಮ ಕುಟುಂಬದ ಸದಸ್ಯರನ್ನು ನೋಡ್ಕೊಳ್ತಾರೆ. ಆರೋಗ್ಯದಲ್ಲಿ ಮನಸ್ಸು ಮತ್ತು ದೇಹವನ್ನು ತಂಗಾಳಿಯಂತೆ ಭಾಸವಾಗುತ್ತೆ. ಇಂದಿನ ಕಾಯಿಲೆಗಳು ಮತ್ತು ದೈಹಿಕ ಚಿಂತೆಗಳು ಕಡಿಮೆ ಆಗ್ತಾ ಹೋಗ್ತವೆ.
ಈ ಸಂದರ್ಭ ನಿಮಗೆ ಶಕ್ತಿ ಮತ್ತು ಧೈರ್ಯ ನಿಮ್ಮನ್ನು ಪ್ರವೇಶ ಮಾಡುತ್ತೆ. ನಿಮ್ಮ ಆರೋಗ್ಯವು ನಿಮ್ಮ ಜೀವನದ ನಿಜವಾದ ಸಂಪತ್ತಾಗಿದೆ, ಅದನ್ನು ನೀವು ಆನಂದಿಸ್ತೀರಾ. ಈ ಸಂದರ್ಭದಲ್ಲಿ ಕುಟುಂಬದಲ್ಲಿ ಶಾಂತಿ, ಎಲ್ಲರಿಂದಲೂ ಕೂಡ ನವೀನವಾದ ಪ್ರೀತಿ ಬರ್ತಾ ಹೋಗುತ್ತೆ ಮತ್ತು ಮನೆಯ ವಾತಾವರಣವನ್ನು ನೀವು ವಸಂತದಂತೆ ಸಿಹಿಗೊಳಿಸಬಹುದಾಗಿದೆ. ಅಂತಹ ಉತ್ತಮವಾದ ಅವಕಾಶವನ್ನು ಬಳಸಿಕೊಳ್ಳಿ. ಅಷ್ಟೇ ಅಲ್ಲದೆ ಇದು ನಿಮ್ಮ ಪ್ರಯತ್ನಗಳಿಗೆ ಒಂದು ಸಣ್ಣ ಪ್ರತಿಫಲ ಮಾತ್ರ. ಆದಾಗ್ಯೂ ಕೂಡ ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ದೊಡ್ಡ ದೊಡ್ಡ ವಿಶೇಷವಾದ ಶಕ್ತಿ ಸಂಚಲನ ಸಿಗ್ತಾ ಹೋಗುತ್ತೆ. ಇನ್ನು ಈ ದಿನಗಳಲ್ಲಿ ದುಷ್ಟ ಕಣ್ಣುಗಳು ಸಹ ಉದ್ಭವಿಸುವ ಸಾಧ್ಯತೆ ಇರೋದ್ರಿಂದ ನೀವು ಅದನ್ನು ಎಚ್ಚರಿಕೆಯಿಂದ ಎದುರಿಸಬೇಕಾಗಿ ಬರುತ್ತೆ. ಉತ್ತಮವಾಗಿ ಒಂದು ಸಣ್ಣ ಅಭ್ಯಾಸ ನೀವು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಈ ಏಳು ದಿನಗಳ ಅಲ್ಲಿ ಹುಣ್ಣಿಮೆ ಕೂಡ ಇರೋದ್ರಿಂದ ನಿಮಗೆ ಜೀವನದಲ್ಲಿ ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬರಬೇಕು ಅಂದರೆ ಸ್ನಾನ ಮಾಡುವಂತಹ ನೀರಿಗೆ ಒಂದು ಸ್ವಲ್ಪ ಉಪ್ಪನ್ನು ಬೆರೆಸಿ ಸ್ನಾನ ಮಾಡುವುದು ನಿಮಗೆ ದುಷ್ಟಶಕ್ತಿಗಳ ಪ್ರಭಾವದಿಂದ ಕಡಿಮೆ ಮಾಡ್ತಾ ಹೋಗುತ್ತೆ. ಇನ್ನು ಈ ರಕ್ಷಣಾತ್ಮಕ ಕಾರ್ಯಕ್ರಮಗಳನ್ನು ನೀವು ಪವಾಡಗಳಲ್ಲ, ಆದರೆ ಅವು ಮನಸ್ಸಿಗೆ ಶಕ್ತಿ ಮತ್ತು ಧೈರ್ಯ, ಆಲೋಚನೆಗಳಿಗೆ ಶಾಂತಿ ನೀಡುತ್ತವೆ. ಇದರಿಂದ ಹೊರಗೆ ಹೋಗುವಂತಹ ಮೊದಲು ನಿಮ್ಮ ನಿಮ್ಮ ಕುಲದೇವತೆಯನ್ನು ಪೂಜಿಸಬೇಕಾಗುತ್ತೆ. ಒಂದು ಸಣ್ಣ ಪ್ರಾರ್ಥನೆಯನ್ನು ಹೇಳಿ. ಇದು ನಿಮ್ಮ ಸ್ವಂತ ವಿಷಯಗಳ ಬಗ್ಗೆ ಹೆಚ್ಚು ಗಮನ ಕೊಡುವಂತೆ ಮಾಡುತ್ತೆ, ನಿಮಗೆ ಭರವಸೆ ನೀಡುತ್ತೆ. ಅಷ್ಟೇ ಅಲ್ಲದೆ ನೀವು ಕೈಗೊಳ್ಳುವ ಕೆಲಸದಲ್ಲಿ ಅದೃಷ್ಟವನ್ನು ತಂದುಕೊಡುತ್ತೆ. ನಿಮ್ಮ ಕುಲದೇವತೆಯನ್ನು ಪೂಜೆ ಮಾಡೋದ್ರಿಂದ ಯಾವಾಗಲೂ ಕೂಡ ದೈವಿಕ ರಕ್ಷಕರಂತೆ ನಿಮ್ಮನ್ನು ಕಾಯ್ತಾ ಇರುತ್ತೆ ಎಂಬ ನಂಬಿಕೆ ಕೂಡ ಇದೆ. ನಿಮ್ಮ ಹೆಜ್ಜೆಗಳನ್ನು ಸುರಕ್ಷಿತವಾಗಿಸುತ್ತೆ. ನೀವು ಹೆಚ್ಚು ಜಾಗರೂಕರಾಗಿರಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನೀವು ಬೇಗನೆ ಕಾರ್ಯನಿರ್ವಹಿಸುತ್ತೀರಾ. ಆತುರದ ನಿರ್ಧಾರವನ್ನು ಅನಗತ್ಯವಾದ ನಷ್ಟಗಳಿಗೆ ಕಾರಣವಾಗುತ್ತೆ. ಯಾವುದೇ ಕಾರಣಕ್ಕೂ ಆತುರದ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ಇನ್ನು ಅದರಿಂದಾಗಿ ದೊಡ್ಡ ದೊಡ್ಡ ವಿಷಯಗಳು ಕೂಡ ಪ್ರಮುಖ ಒಪ್ಪಂದಗಳು ಮತ್ತು ಹೂಡಿಕೆಗಳಲ್ಲಿ ಯೋಚನೆ ಮಾಡಿ, ಚಿಂತನೆ ಮಾಡಿ, ಸಲಹೆಯನ್ನು ಪಡೆದುಕೊಳ್ಳಿ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಅವಕಾಶಗಳು ಉತ್ತಮವಾಗಿ ಸಿಗೋದ್ರ ಜೊತೆಗೆ ನಿರ್ಧಾರವನ್ನು ನಿಮಗೆ ವಿಶೇಷವಾಗಿ ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ಕೂಡ ಬಲಪಡಿಸ್ಕೊಳ್ಬೇಕಾಗುತ್ತೆ. ಇನ್ನು ಕೊನೆಯದಾಗಿ ನಿಮ್ಮ ಪರಿಶ್ರಮ, ಭಕ್ತಿ ಮತ್ತು ಶ್ರದ್ಧೆ ಇವೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ದ್ವಾರಗಳಾಗಿವೆ. ಇದರಿಂದ ಈ ಅವಧಿಯಲ್ಲಿ ನಿಮ್ಮ ದಾರಿಗೆ ಬರುವ ಅವಕಾಶಗಳನ್ನು ಸ್ವೀಕರಿಸಲು ನಿಮ್ಮ ಹೃದಯವನ್ನು ತೆರೆದಿಡಬೇಕು. ಆದರೆ ಅದೇ ಸಮಯದಲ್ಲಿ ಪರಿಣಾಮಗಳನ್ನು ಕೂಡ ಪರಿಶೀಲಿಸಿ ಮತ್ತು ಸಂಯಮದಿಂದ ಮುಂದುವರಿಯಿರಿ. ನಿಮ್ಮ ಜೀವನವು ನಿಧಾನವಾಗಿ ಮತ್ತು ಕೌಶಲ್ಯದಿಂದಾಗಿ ಬದಲಾಗ್ತಾ ಹೋಗುತ್ತೆ ಮತ್ತು ನಿಮಗೆ ನಿಮ್ಮ ಸಂತೋಷದ ಕ್ಷಣಗಳು ಸಂಪತ್ತನ್ನು ಒದಗಿಸಲು ಇದು ಉತ್ತಮ ಹಂತವಾಗಿದೆ. ನಿಮ್ಮ ಬಗ್ಗೆ ಸಹಾನುಭೂತಿ ಮತ್ತು ಭರವಸೆಯೊಂದಿಗೆ ಮುಂದುವರಿಯಿರಿ. ಒಳ್ಳೆಯದನ್ನ ಸಂಭವಿಸುತ್ತಾ ಹೋಗುತ್ತೆ ಅಂತ ನಂಬಿಕೆಯನ್ನು ಇಟ್ಕೊಳ್ಬೇಕು. ಕನ್ಯಾ ರಾಶಿ ಜನರಿಗೆ ಒಂದರ ನಂತರ ಒಂದು ಒಳ್ಳೆಯ ಸುದ್ದಿಗಳು ಬರ್ತಾ ಹೋಗುತ್ತೆ. ಈ ಇನ್ನು ಮುಂದಿನ ಅಕ್ಟೋಬರ್ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕಿನವರೆಗೂ ಕೂಡ ಈ ರಾಶಿ ಚಕ್ರ ಚಿಹ್ನೆಯವರಿಗೆ ಒಳ್ಳೆಯ ಒಂದು ಸಿಹಿ ಸುದ್ದಿ ಸಿಗೋದ್ರಿಂದ ನಿಮ್ಮ ಮನಸ್ಸು ಸಂತೋಷವಾಗಿರುತ್ತೆ. ಈ ಸಂದರ್ಭ ಒಳ್ಳೆಯ ಮಕ್ಕಳನ್ನು ಕೂಡ ಪಡೆಯುವ ಸಾಧ್ಯತೆ ಇದೆ. ಮಕ್ಕಳು ಜೀವನದಲ್ಲಿ ಹೊಸ ಬೆಳಕು, ಹೊಸ ನಂಬಿಕೆ, ಹೊಸ ಸಂತೋಷವನ್ನು ತಂದುಕೊಡ್ತಾರೆ.
ಆ ಒಂದು ಸಂತೋಷವು ಶೀಘ್ರದಲ್ಲೇ ನಿಮ್ಮ ಮನೆ ಬಾಗಿಲನ್ನು ತಟ್ಟುತ್ತೆ, ನಿಮ್ಮ ಜೀವನವನ್ನು ಪ್ರವೇಶ ಮಾಡುತ್ತೆ. ಬಹಳ ದಿನಗಳಿಂದ ಮದುವೆಯಾಗಿ ಕಾಯುತ್ತಿರುವಂತಹ ವ್ಯಕ್ತಿಗಳಿಗೆ ಮುಂಬರುವ ದಿನಗಳಲ್ಲಿ ನಿಮ್ಮ ಮದುವೆಯಲ್ಲಿ ಇರುವಂತಹ ತೊಂದರೆಗಳು ದೂರವಾಗುತ್ತೆ. ಅಂದರೆ ಮದುವೆಯನ್ನು ಯಶಸ್ವಿಯಾಗಿ ಮಾಡಿಕೊಳ್ಬಹುದಾಗಿದೆ. ನೀವು ಇಷ್ಟಪಟ್ಟಂತಹ ಸಂಗಾತಿಯನ್ನು ಪಡ್ಕೊಳ್ತೀರಾ. ಇನ್ನು ಮಕ್ಕಳಿಲ್ಲದೆ ಇರುವಂತಹ ವ್ಯಕ್ತಿಗಳಿಗೆ ಇನ್ನು ಒಂದೆರಡು ಒಳ್ಳೆಯ ದಿನಗಳಲ್ಲಿ ಸುದ್ದಿಗಳು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಯಾರಿಗೆಲ್ಲ ಮಕ್ಕಳಿಲ್ಲವೋ ಅಂತಹ ಜನರಿಗೆ ಮುಂದಿನ ದಿನಗಳಲ್ಲಿ ವಿಶೇಷವಾಗಿ ಸಿಹಿ ಸುದ್ದಿ ಕೇಳಿ ಬರುತ್ತೆ. ಉತ್ತಮವಾದ ಮಕ್ಕಳನ್ನ ಪಡೆಯುವ ಸಾಧ್ಯತೆ ಇದೆ. ಈ ಒಂದು ಪ್ರಯಾಣ ಹೊಸ ಅನುಭವಗಳಿಗೆ ದಾರಿಯಾಗುತ್ತೆ. ಈ ಸಮಯದಲ್ಲಿ ಸ್ವಲ್ಪ ಜಾಗರೂಕರಾಗಿರುವುದು ಉತ್ತಮ. ಆರೋಗ್ಯ ಮತ್ತು ಸುರಕ್ಷತೆಯ ಬಗ್ಗೆ ವಿಶೇಷವಾಗಿ ಗಮನವನ್ನು ಕೊಡಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಹಸುಗಳು ಅಥವಾ ನಾಯಿಗಳಿಗೆ ಆಹಾರವನ್ನು ದಾನ ಮಾಡುವುದು ತುಂಬ ಶುಭ. ಈ ಒಂದು ಸಣ್ಣ ದಾನದ ಮೂಲಕ ದೊಡ್ಡ ದೊಡ್ಡ ಪ್ರಯೋಜನಕಾರಿ ಅಪಾರವಾದ ಪುಣ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಬಹುದು. ಜೀವನದಲ್ಲಿನ ದೋಷಗಳು ದೂರವಾಗುತ್ತೆ, ತೊಂದರೆಗಳು, ಶತ್ರುಗಳ ಕಾಟ ದೂರವಾಗುತ್ತೆ, ಮನೆಯಲ್ಲಿ ಸಂಪತ್ತು ಹೆಚ್ಚಾಗ್ತಾ ಹೋಗುತ್ತೆ. ಹಣದ ಕೊರತೆಯ ಮಾತು ಮಾಯವಾಗಿ ಆರ್ಥಿಕ ಲಾಭ ಒಂದರ ನಂತರ ಒಂದು ನಿಮ್ಮ ಮಳೆ ನಿಮ್ಮ ಮನೆಗೆ ಬರ್ತಾ ಹೋಗುತ್ತೆ. ಆದ್ದರಿಂದ ಈ ಅವಕಾಶವನ್ನು ಕಳೆದುಕೊಳ್ಳದೆ ಸದುಪಯೋಗ ಪಡಿಸ್ಕೊಳ್ಳಿ. ಆದರೆ ಈ ಅವಧಿಯಲ್ಲಿ ನಿಮ್ಮ ಸುತ್ತಮುತ್ತಲಿನವರೊಂದಿಗೆ ಸ್ವಲ್ಪ ಜಾಗರೂಕರಾಗಿರುವುದು ಅವಶ್ಯಕ. ಸಣ್ಣ ಜಗಳಗಳು ನಿಮಗೆ ಹಾನಿಯನ್ನು ಉಂಟು ಮಾಡಬಹುದು. ವಿಶೇಷವಾಗಿ ನಿಮ್ಮ ಆದಾಯ ಮತ್ತು ಹಣದ ಬಗ್ಗೆ ಯಾರ ಹತ್ತಿರವೂ ಮಾತನಾಡುವುದನ್ನು ತಪ್ಪಿಸಬೇಕಾಗುತ್ತೆ. ಏಕೆಂದರೆ ನಿಮ್ಮ ಯಶಸ್ಸು ಮತ್ತು ಆದಾಯವನ್ನು ನೋಡಿ ಸಂತೋಷ ಪಡೋದಕ್ಕಿಂತ ಹೆಚ್ಚು ಹೊಟ್ಟೆ ಕಿಚ್ಚು ಪಡುವಂತಹ ಜನರು ನಿಮ್ಮ ಸುತ್ತಮುತ್ತ ಇರ್ತಾರೆ. ನಿಮ್ಮ ವಿರುದ್ಧ ಅಸೂಯೆ ಮತ್ತು ಅಸೂಯೆ ಹೆಚ್ಚಾಗ್ತಾ ಹೋಗುತ್ತೆ. ಕನ್ಯಾ ರಾಶಿಯವರ ಜೀವನದಲ್ಲಿ ಈ ಹಂತವು ಒಂದು ಉತ್ತಮವಾದ ಆರಂಭವಾಗಿದೆ. ನಿಮ್ಮ ಕಠಿಣ ಪರಿಶ್ರಮ, ನಿಮ್ಮ ಧೈರ್ಯ ಮತ್ತು ಶ್ರದ್ಧೆ, ನಿಮ್ಮ ಭಕ್ತಿ ನಿಮಗೆ ಹೊಸ ಯಶಸ್ಸನ್ನು ಮತ್ತು ಹೊಸ ಅಧ್ಯಾಯವನ್ನು ಶುರು ಮಾಡುತ್ತೆ, ಒಳ್ಳೆಯ ಸುದ್ದಿಗಳನ್ನು ತರುತ್ತದೆ. ಕನ್ಯಾ ರಾಶಿಯವರಿಗೆ ಅನುಕೂಲಕರವಾಗಿರುವಂತಹ ಬಣ್ಣಗಳು ಅಂದರೆ ಕನ್ಯಾ ರಾಶಿಯವರಿಗೆ ಉತ್ತಮವಾಗಿರುವಂತಹ ಬಣ್ಣಗಳು ಅಂತಂದರೆ ಹಳದಿ, ಹಸಿರು, ತಿಳಿ ಬಣ್ಣ ಮತ್ತು ನೇರಳೆ ಬಣ್ಣ.
ಇನ್ನು
ಅಲಂಕಾರಕ್ಕಾಗಿ ಆಫೀಸ್ನ ಪರಿಸರದಲ್ಲಿ ಈ ಬಣ್ಣಗಳನ್ನು ಬಳಸುವುದರಿಂದ ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆ, ಜ್ಞಾನ, ಶಾಂತಿ ಹೆಚ್ಚಾಗ್ತಾ ಹೋಗುತ್ತೆ, ಸಂಪತ್ತು ಮತ್ತು ಯಶಸ್ಸು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಕನ್ಯಾ ರಾಶಿಯವರಿಗೆ ಅನುಕೂಲಕರವಾಗಿರುವ ಸಂಖ್ಯೆಗಳಂದರೆ ಹದಿನಾಲ್ಕು, ಇಪ್ಪತ್ತ್ಮೂರು. ಶಿಕ್ಷಣ, ವ್ಯವಹಾರ ಪ್ರಾರಂಭ, ಉದ್ಯೋಗದಲ್ಲಿ ನಿಮಗೆ ಅತ್ಯುತ್ತಮ ಲಾಭವನ್ನು ತಂದುಕೊಡುತ್ತೆ. ಇನ್ನು ಮುಂದಿನ ಏಳು ದಿನಗಳಲ್ಲಿ ಅಕ್ಟೋಬರ್ ತಿಂಗಳ ನಂತರ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗಾಗಿ ಈ ಬಣ್ಣಗಳು ಮತ್ತು ಈ ಸಂಖ್ಯೆಯನ್ನು ಜೀವ ನಿಮ್ಮ ಜೀವನದಲ್ಲಿ ಅನುಸರಿಸೋದ್ರಿಂದ ಅದ್ಭುತವಾದ ಪರಿವರ್ತನೆಯನ್ನು ಕಂಡುಕೊಳ್ಳಬಹುದು. ನಿಮ್ಮ ಕುಟುಂಬದ ನಿರ್ಧಾರವನ್ನು ಈ ಸಂಖ್ಯೆಯೊಂದಿಗೆ ದಿನಾಂಕಗಳಲ್ಲಿ ಮಾಡಿದರೆ ಅಪೇಕ್ಷಿತವಾದ ಫಲಿತಾಂಶಗಳನ್ನು ಸುಲಭವಾಗಿ ಸಾಧಿಸಬಹುದಾಗಿದೆ. ಕನ್ಯಾ ರಾಶಿಯವರಿಗೆ ಅಕ್ಟೋಬರ್ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ದಿನಗಳ ನಂತರ ನಿಮ್ಮ ಮನೆಯಲ್ಲಿ ನಡೆಯುತ್ತಿರುವಂತಹ ಈ ಅದ್ಭುತವಾದ ರಹಸ್ಯದ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ತಿಳಿದುಕೊಂಡ್ರಿ. ಹಾಗೆ ಅನುಕೂಲಕರವಾದ ರತ್ನಗಳನ್ನು ನೋಡೋದಾದರೆ ಪಚ್ಚೆ ಜ್ಞಾನ, ಏಕಾಗ್ರತೆ ಮತ್ತು ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ. ಇನ್ನು ಆರ್ಥಿಕ ಸ್ಥಿರತೆ, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿ ಸಕಾರಾತ್ಮಕ ಆಲೋಚನೆಗಳು ಮತ್ತು ಆರಾಮದಾಯಕವಾದ ಪ್ರದಾನವನ್ನು ಮೂಡ್ತಾ ಹೋಗುತ್ತೆ.
ಆರೋಗ್ಯ, ಕುಟುಂಬ, ಸಂತೋಷ ಮತ್ತು ದೈವಿಕ ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ ನಾವು ತಿಳಿಸಿದಂತಹ ಸಣ್ಣ ಪುಟ್ಟ ಪರಿಹಾರವನ್ನು ಮಾಡಬೇಕಾಗುತ್ತೆ. ಪ್ರತಿದಿನ ಎದ್ದ ತಕ್ಷಣ ನೀವು ಕನಕಧಾರ ಸ್ತೋತ್ರವನ್ನು, ವಿಷ್ಣು ಸಹಸ್ರನಾಮವನ್ನು ಕೇಳೋದ್ರಿಂದ ಅಷ್ಟ ಐಶ್ವರ್ಯ ಸಿರಿ ಸಂಪತ್ತುಗಳು ಪ್ರಾಪ್ತಿಯಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಇರುವಂತಹ ಸಕಲ ಶತ್ರುಗಳ ಕಾಟದಿಂದ ನಿವಾರಣೆಯನ್ನು ಪಡೆದುಕೊಳ್ಳಬಹುದಾಗಿದೆ. ಇನ್ನು ಕನ್ಯಾ ರಾಶಿಯವರ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.